ಮೂಲಗದ್ದಿಗೆಯ ಅಂಬಿಗರ ಚೌಡಯ್ಯ ದಾನಪುರದಲ್ಲಿರುವಂಥ ಮೂಲಗದ್ದಿಗೆಯೇ ಇಡೀ ರಾಜ್ಯಕ್ಕೆ ಮೂಲ ಮಠ. ಅಭಿನವ ಅಂಬಿಗರ ಚೌಡಯ್ಯ ಮಹಾಸ್ವಾಮಿಗಳೇ ಅಧಿಕೃತ ಮೂಲಗದ್ದಿಗೆ ಪೀಠಾಧಿಪತಿಗಳಂತ ಇಡೀ ಸಮಾಜ. ಇನ್ನು ಇದ್ರ ಮುಂದೆ ಯಾವುದಾದ್ರೂ ಮಠಗಳ ಅಂಬಿಗರ ಚೌಡಯ್ಯನ ಹೆಸರಲ್ಲೇ ಹಿಂದೆ ಹುಟ್ಟಿದ್ದು ಇರ್ಬೋದು, ಮುಂದೆ ಹುಟ್ಟೋವಿರ್ಬೋದು, ಅವೆಲ್ಲ ಶಾಖಾ ಮಠಗಳಾಗ್ತವೆ. ಶರಣರ ಮೂಲ ಗದ್ದಿಗೆ ಅಂದ್ರೆ ಅವ್ರು ಪ್ರೆಸೆಂಟಾಗಿ ನಮ್ಮ ಜೊತೆ ಇರ್ತಾರಂತ ಅರ್ಥ. ಆ ಗದ್ದುಗೆ ಅಂದ್ರೆ ಅದೇನು ಬರೇ ಕಲ್ಲಿನ ಗುಂಪೆ ಅಲ್ಲ. ಅಂಬಿಗರ ಚೌಡಯ್ಯನವರ ಗದ್ದಿಗೆ ಅಂದ್ರೆ ಇಡೀ ಜ ನಮ್ಮ ಸಮಾಜದ ಆತ್ಮವಿದ್ದಂತೆ. ಮೂಲ ಗದ್ದಿಗೆ ಅನುದಾನ ಅಂತೇಳಿ ನೀವು ಮೂವತ್ತೆರಡು ಕೋಟಿ ಏನು ಕೊಟ್ಟಿದ್ದೀರಲ್ಲ, ಆ ಮೂಲ ಗದ್ದಿಗೆಯಲ್ಲಿ ಡೆವಲಪ್ ಆಗಿಲ್ಲ. ಅದು ಈ ಕ್ಷೇತ್ರವನ್ನ ವಿಶ್ವವ್ಯಾಪ್ತಿ ಶರಣರ ತತ್ವಗಳನ್ನ ಪ್ರಸಾರ ಮಾಡಾಕ ಒಂದು ಶಕ್ತಿ ಕೇಂದ್ರವನ್ನಾಗಿ ತಾವು ಇದನ್ನ ಪರಿವರ್ತನೆ ಮಾಡಬೇಕು. ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂಲ ಗದ್ದಿಗೆ ಮಠ ಐಕ್ಯ ಮಂಟಪ, choudayyadanapura, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲಾ. ಪೀಠಾಧಿಪತಿಗಳಾದಂಥ ಅಭಿನವ ಅಂಬಿಗರ ಚೌಡಯ್ಯ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಜಗದ್ಗುರು ವೇದವ್ಯಾಸ ಬ್ರಹ್ಮರ್ಷಿ ಪೀಠ ದೇವಲಗಾಣಗಾಪುರ ಪೀಠಾಧಿಪತಿಗಳಾಗಿ ಬ್ರಹ್ಮಶ್ರೀ ರಾಜು ಗುರುಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಮೂಲ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂಲ ಗದ್ದುಗೆ ಮೂಲ ಮಂಟಪ. ಇನ್ನು ಇದ್ರ ಮುಂದೆ ಯಾವುದಾದ್ರೂ ಮಠಗಳ ಅಂಬಿಗರ ಚೌಡಯ್ಯನ ಹೆಸರಲ್ಲೇ ಹಿಂದೆ ಹುಟ್ಟಿದ್ದು ಇರ್ಬೋದು, ಮುಂದೆ ಹುಟ್ಟೋವಿರ್ಬೋದು, ಅವೆಲ್ಲ ಶಾಖಾ ಮಠಗಳಾಗ್ತವೆ. ಮೂಲ ಗದ್ದುಗೆ ಮತ್ತು ಮೂಲ ಇರುವಂತ ಈ ಜಾಗೃತ ಸ್ಥಳ ಮೂಲ ಮಂಟಪವಾಗುತ್ತದೆ. ಮತ್ತು ಅದರಂತೆ ಅಂಬಿಗರ ಚೌಡಯ್ಯ ಮಠದ ಪೀಠಾಧಿಪತಿಗಳಾದಂತ ಅಭಿನವ ಅಂಬಿಗರ ಚೌಡಯ್ಯ ಮಹಾಸ್ವಾಮಿಗಳೇ ಅಧಿಕೃತ ಮೂಲ ಗದ್ದಿಗೆ ಪೀಠಾಧಿಪತಿಗಳಂತ ಇಡೀ ಸಮಾಜದ ಚೌಡದಾನಪುರದ ಸಾರ್ವ ಭಕ್ತರು ಮತ್ತು ರಾಜ್ಯದ ಎಲ್ಲ ಜನ ಸೇರಿ ಮತ್ತು ಅಂಬಿಗರ ಚೌಡಯ್ಯ ಮಹಾಸಭಾದ ರಾಜ್ಯಾಧ್ಯಕ್ಷ ಆದಂತಹ ಶ್ರೀಮತಿ ಅಂಬಿಕಾ ಜಾಲ್ಗಾರ್ ಮೇಡಮ್ ಅವರ ನೇತೃತ್ವದಲ್ಲಿ ಮತ್ತು ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಗೌತಮ್ ಚೌಧರಿ ಅವರ ನೇತೃತ್ವದಲ್ಲಿ ಹಾಗೂ ರಾಜ್ಯದ ಪ್ರತಿ ಜಿಲ್ಲಾ ತಾಲೂಕುವಾರು ಮಠದ ಭಕ್ತರ ಪರವಾಗಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ಸಂಕ್ರಮಣಕ್ಕೆ ಘೋಷಣೆ ಆಗಿದೆ. ಆ ಗುರುಗಳ ನೇತೃತ್ವದಲ್ಲಿ ಇವತ್ತು ನಾವು ಅಂಬಿಗರ ಚೌಡಯ್ಯನವರ ಮೂಲ ಗದ್ದಿಗೆಯನ್ನ ಸರ್ಕಾರ ಮೂವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನ ನೀರಾವರಿ ಇಲಾಖೆ ಮುಖಾಂತರ ಈ ಕ್ಷೇತ್ರವನ್ನ ಡೆವಲಪ್ ಮಾಡಲಿ ಅಂತ ಕೊಟ್ಟಿದೆ. ಆ ಕೊಟ್ಟಿದ್ದ ಹಣದಲ್ಲಿ ದುರುಪಯೋಗ ಆಗಿರೋ ಕೂಡ ಕೂಡ ಗುಮಾನಿಗಳಿದಾವೆ. ಅವೆಲ್ಲವನ್ನ ಸರ್ಕಾರ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸಿ ಅದಕ್ಕೆ ಇಡೀ ಸಮಾಜಕ್ಕೆ ನ್ಯಾಯ ಕೊಡಬೇಕು. ಮತ್ತು ಇವತ್ತಿನ ದಿನ ಹಾವೇರಿ ಜಿಲ್ಲೆಯ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂತಹ ಚೌಡದಾನಪುರದಲ್ಲಿ ಒಂದು ನೂರು ಎಕರೆ ಭೂಮಿಯನ್ನ ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ಪ ಪ್ರಾಧಿಕಾರ ಯಾವ ರೀತಿ ಈಗ ನಮ್ಮ ಸೋದರ ಸಮಾಜವಾದಂಥ ಕುರುಬ ಸಮಾಜಕ್ಕೆ ಸಿದ್ದರಾಮಯ್ಯನವರು ಯಾವ ರೀತಿ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದಿರಲ್ಲ, ನಾವು ಕೂಡ ಹಾಲು ಮತ ಬೇರೆ ಅಲ್ಲ, ಗಂಗಾ ಮತ ಬೇರೆ ಅಲ್ಲ, ಅಂಬಿಗರ ಚೌಡಯ್ಯನವರು ಬೇರೆ ಅಲ್ಲ. ನಿಜಶರಣ ಅಂಬಿಗರ ಚೌಡಯ್ಯ ತತ್ವವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬಹಳಷ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಸಮಾಜ ಒಗ್ಗೂಡಿಸಲು ಪ್ರಯತ್ನ ಪಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು. ಅದೇ ರೀತಿ ಯಾವ ರೀತಿ ಕುರುಬ ಸಮಾಜಕ್ಕೆ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ರಲ್ಲ, ಅದೇ ಮಾದರಿಯಲ್ಲಿ ಕೂಡ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನ ದಾನಪುರದಲ್ಲಿರುವಂತಹ ಮೂಲ ಗದ್ದಿಗೆ ಮಠದ ನೇತೃತ್ವದಲ್ಲಿ ಅದರ ಅಂಡರ್ ಅಲ್ಲಿ ಬರುವಂತೆಯೇ ಒಂದು ಅಂಬಿಗರ ಚೌಡಯ್ಯನವರ ಪ್ರಾಧಿಕಾರವನ್ನ ರಚನೆ ಮಾಡಬೇಕು. ಇವತ್ತು ಅಂಬಿಗರ ಚೌಡಯ್ಯನವರ ಹೆಸರಿನಲ್ಲಿ ಅವರ ಭಕ್ತರು ಯಾವುದೋ ಊರೊಳಗೆ ಒಂದು ಐದು ಎಕರೆ ಹೊಲ ತಗೋಬಹುದು, ಹತ್ತು ಎಕರೆ ಹೊಲ ತಗೋಬಹುದು, ಅಲ್ಲಿ ಮಠಗಳನ್ನ ಸ್ಥಾಪನೆ ಮಾಡಿ ಸಮಾಜ ಸೇವೆ ಮಾಡ್ಬೋದು, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಮೂಲ ಗದ್ದಿಗೆ ಅನುದಾನ ಅಂತೇಳಿ ನೀವು ಮೂವತ್ತೆರಡು ಕೋಟಿ ಏನು ಕೊಟ್ಟಿದ್ದೀರಲ್ಲ, ಆ ಮೂಲ ಗದ್ದಿಗೆಯಲ್ಲಿ ಡೆವಲಪ್ ಆಗಿಲ್ಲ. ಅದಕ್ಕೆ ಕೂಡ ನಮ್ಗೆ ಅಸಮಾಧಾನ ಇದೆ. ಇದ್ರ ವಿರುದ್ಧ ನಾವು ಧ್ವನಿ ಎತ್ತಿದ್ದೀವಿ ಮತ್ತು ನೀವು ಅದನ್ನ ಕಾರ್ಯರೂಪಕ್ಕೆ ತರೋ ಮಟ್ಟ ನಾವು ಬಿಡಂಗಿಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ. ಯಾಕಂದ್ರೆ ರಾಜ್ಯದ ಚುನಾಯಿತ ಗದ್ದಿಗೆ ಮೇಲೆ ತಾವು ಕೂತಿದ್ದೀರಿ, ಅದು ಕೇಳಬೇಕಾಗಿದ್ದು ನಮ್ಮ ಹಕ್ಕೈತಿ, ಕೊಡಬೇಕಾಗಿದ್ದು ನಿಮ್ ಧರ್ಮ ಐತಿ. ಕೊಟ್ಟಿದ್ದನ್ನ ಕರೆಕ್ಟ್ ಆಗಿ ಯಾವ ಉದ್ದೇಶ ಕೊಟ್ಟಿದಿರಲ್ಲ ಆ ಉದ್ದೇಶ ಈಡೇರತಿಲ್ಲ ಅಂತ ನೋಡಿಕೊಳ್ಳೋ ಜವಾಬ್ದಾರಿ ಕೂಡ ತಮ್ಮ ಮೇಲೇನೆ ಇದೆ. ಅಧಿಕಾರಿಗಳ ಕಣ್ಣ ಮುಚ್ಚಾಲೆ ಆಟನೋ ಗುತ್ತಿಗೆದಾರರ ಕಣ್ಣ ಮುಚ್ಚಾಲೆ ಆಟನೋ ಗೊತ್ತಿಲ್ಲ, ಅದು ಹಣ ದುರುಪಯೋಗ ಆಗಿದೆ. ಆ ಹಣ ದುರುಪಯೋಗ ಆಗಿದ್ದಕ್ಕೆ ತಾವು ನ್ಯಾಯ ಕೊಡ್ತೀರಂತ ನಾವು ನಂಬಿದ್ದೀವಿ. ತಾವು ಅಹಿಂದ ನಾಯಕರದಿರಿ. ಸನ್ಮಾನ ಸಿದ್ದರಾಮಯ್ಯ ಅವರೇ, ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ಪ್ರಾಧಿಕಾರ ಈ ಬಜೆಟ್ ನಲ್ಲಿ ತಾವು ಘೋಷಣೆ ಮಾಡಬೇಕು. ಅದೇ ರೀತಿಯಲ್ಲಿ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೂರು ಎಕರೆ ಭೂಮಿಯನ್ನ ನೀವು ಹಾವೇರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವಂತಹ choudayyadanapura ಸಮೀಪದಲ್ಲಿ ನೂರು ಎಕರೆ ಜಾಗವನ್ನ ಕೊಟ್ಟು ಈ ಕ್ಷೇತ್ರವನ್ನ ವಿಶ್ವವ್ಯಾಪ್ತಿ ಶರಣರ ತತ್ವಗಳನ್ನ ಪ್ರಸಾರ ಮಾಡಕ ಒಂದು ಶಕ್ತಿ ಕೇಂದ್ರವನ್ನಾಗಿ ತಾವು ಇದನ್ನ ಪರಿವರ್ತನೆ ಮಾಡಬೇಕು. ಆ ಶಕ್ತಿ ತಮಗಿದೆ, ದಯವಿಟ್ಟು ಇದನ್ನ ಕಾರ್ಯರೂಪಕ್ಕೆ ತರಬೇಕಂತ ನಾವೆಲ್ಲರೂ ಒಂದು ಮನವಿ ಮಾಡ್ತಾ ಇದ್ದೇವೆ. ಮೂಲಗದ್ದಿಗೆಯ ಅಂಬಿಗರ ಚೌಡಯ್ಯ ದಾನಪುರದಲ್ಲಿರುವಂತಹ ಮೂಲಗದ್ದಿಗೆನೇ ಇಡೀ ರಾಜ್ಯಕ್ಕೆ mula matha. ನಾವು ಭಕ್ತರು ಸೇರಿ ಕಾಣಿಕೆ ಸಂಗ್ರಹ ಮಾಡಿ ಐದು ಎಕರೆ, ಹತ್ತು ಎಕರೆ, ಒಂದ್ ಎಕರೆ, ಎರಡು ಎಕರೆ ತಗೊಂಡು ಇನ್ನೂ ತಾಲೂಕಾದ್ಯಂತ ಕೂಡ ಮಠಗಳು ಆಗಬಹುದು. ಅದಕ್ಕೆ ಅವರು ಸ್ವತಂತ್ರರದಾರ. ಆದ್ರೆ ನಮ್ಮ ಮೂಲ ಅಂಬಿಗ ಜನಾಂಗದ ಹಕ್ಕೊತ್ತಾಯ ಏನಂದ್ರ ಶರಣರ ಮೂಲ ಗದ್ದಿಗೆ ಅಂದ್ರ ಅವ್ರು ಪ್ರೆಸೆಂಟ್ ಆಗಿ ನಮ್ ಜೊತೆ ಇರ್ತಾರಂತ ಅರ್ಥ. ಆ ಗದ್ದುಗೆ ಅಂದ್ರೆ ಅದೇನ ಬರೇ ಕಲ್ಲಿನ ಗುಂಪೆ ಅಲ್ಲ, ಗದ್ದುಗೆ ಅಂದ್ರೆ ನಮ್ಮ ಇಡೀ ಸಮಾಜದ ಆತ್ಮವಿದ್ದಂತೆ. ಅಂಬಿಗರ ಚೌಡಯ್ಯನವರ ಗದ್ದಿಗೆ ಅಂದ್ರೆ ಇಡೀ ಜ ನಮ್ಮ ಸಮಾಜದ ಆತ್ಮವಿದ್ದಂತೆ. ಅಂತ ಗುರುಗಳು ಈ ಕಲ್ಯಾಣ ಈ ಕರ್ನಾಟಕ ಭಾಗದಲ್ಲಿರುವಂತ ಶರಣ ಪರಂಪರೆಯಲ್ಲಿ ಅಗ್ರಮೇವ ಸ್ಥಾನ ಇರುವುದರಿಂದನೇ ಆ ಅವತ್ತಿನ ಶರಣ ಪರಂಪರೆಯಲ್ಲಿರುವಂತ ಉನ್ನತ ಮಟ್ಟದಲ್ಲಿ ಇರುವಂತ ಎಲ್ಲ ನಾಯಕರು ಅವರನ್ನ ನಿಜ ಶರಣ ಅಂತೇಳಿ ಒಪ್ಕೊಂಡ್ರು. ಅದಕ್ಕೋಸ್ಕರ ಅಂತ ನಿಜ ಶರಣರಿಗೆ ತಾವು ನಿಜವಾಗಿ ಗೌರವ ಸಮರ್ಪಣೆ ಮಾಡ್ಬೇಕಂತಿದ್ರೆ ಅದು ಅಂಬಿಗರ ಚೌಡಯ್ಯನವರ mula matha ಐಕ್ಯ ಮಂಟಪ ಚೌಡದಾನಪುರಕ್ಕೇನೆ ಸೇರ್ಬೇಕು. ಅಂದಾಗ ಮಾತ್ರ ತಾವು ಅದನ್ನ ಕಾರ್ಯರೂಪಕ್ಕೆ ತಂದು ಕೊಟ್ಟಂಗಾಗತ್ತೆ. ಇಲ್ಲ ಅಂದ್ರೆ ನೀವು ಯಾರೋ ಒಂದು ನಾಲ್ಕೈದು ಜನನೋ ಎಂಟತ್ತು ಜನನೋ ರಾಜಕೀಯ ಪುಡಾರಿಗಳ ಹಿಂದೆ ಕಟ್ಕೊಂಡು ಅಡ್ಡಾಡುವಂಥವ್ರು ಒಂದು ನಾಲ್ಕೈದು ಮಂದಿಗೆ ನೀವು ಮಾಡಿದ್ರೆ ಇಡೀ ಸಮಾಜ ತಮ್ಮ ಪರವಾಗಿರೋಂಗಿಲ್ಲ, ಇದರ ಪರಿಣಾಮ ನೆಟ್ಟಗಿರಂಗಿಲ್ಲ ಅಂತ ಈ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ.